ನೋಡಿ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ, ಎರಡು ಬಾರಿ ಭಕ್ತಿ ಶಬ್ದವನ್ನು ಪ್ರಯೋಗ ಮಾಡಿದ್ದಾನೆ ಇಲ್ಲಿ. ದೇವರಿಗೆ ನಿಮ್ಮ ಪತ್ರ, ನಿಮ್ಮ ಪುಷ್ಪ, ನಿಮ್ಮ ಫಲ, ನಿಮ್ಮ ತೋಯ ತೊಗೊಂಡಾಗಬೇಕಾದ ಏನಿಲ್ಲ. ನಿಮ್ಮ ಹಣ್ಣು ಇಟ್ಟುಬಿಟ್ರೆ ಅವನಿನ ಖುಷಿ ಅಂತೂ ಇವತ್ತು ಆಪಲ್ ತಂದಿಟ್ಬಿಟ್ನಪ್ಪ, ಸದ್ಯ ಯಾರೂ ಆಪಲ್ಲೇ ತಂದಿರಲಿಲ್ಲ, ಖುಷಿ ಆಗಲ್ಲ ಅವನಿಗೆ. ಆಪಲ್ ತೊಗೊಳ್ತಾನೋ ಇಲ್ವೋ ಆಚಾರ್ಯ ಅದನ್ನು ಹೇಳಿ, ತಗೊಳ್ತಾನೆ. ಆಪಲ್ನಲ್ಲ, ಆಪಲ್ ಹಿಂದಿರುವ ಭಕ್ತಿಯನ್ನು ತೆಗೆದುಕೊಳ್ತಾನೆ. ಶಬರಿ ಎಂಜಲು ಹಣ್ಣು ಕೊಟ್ಲು, ಮುಕುತಿಗೋಸಗ ಫಲವ ಸವಿದನೆ, ಅವಳಿಗೆ ಮೋಕ್ಷ ಕೊಡಬೇಕು, ಅದಕ್ಕೋಸ್ಕರ ಭಕ್ತಿಯಿಂದ ತಂದು ಆ ಹಣ್ಣನ್ನು ಭಗವಂತ ತಾನು ಸ್ವೀಕಾರ ಮಾಡಿದ. ಒಂದೇ ಒಂದು ಹೂವು ಕೊಟ್ಟಿದ್ರೆ ಅವನು ಗಜೇಂದ್ರ ಸ್ವೀಕಾರ ಮಾಡಿದ. ಪತ್ರಂ ಪುಷ್ಪಂ ಫಲಂ ತೋಯಂ. ಈ ಕಥೆಯೊಳಗೊಂದು ಅನುಸಂಧಾನ ಇದೆ, ಭಕ್ತಿಯ ಅನುಸಂಧಾನ ಇದೆ. ನೋಡಿ, ದೇವರು ನಮ್ಮನ್ನು ಏನು ಕೇಳಲ್ಲ, ನಾಲ್ಕು ಕೇಳ್ತಾನೆ. ಪತ್ರಂ ಪುಷ್ಪಂ ಫಲಂ ತೋಯಂ. ಈ ಅವನು ಕೇಳೋದೇ ಒಂದು, ನಾವು ಕೊಡೋದೇ ಒಂದು. ಅವನು ಕೇಳಿದ್ದು ನಾವು ಕೊಡಲ್ಲ, ನಾವು ಕೊಟ್ಟದ್ದು ಅವನು ತಗೊಳ್ಳಲ್ಲ. ಏನಾಚಾರ್ಯ ಆ ಪತ್ರಂ ಅಂತಾನಲ್ಲ, ನಾವೇನು ಕೊಟ್ಟಿದ್ದೀವಿ? ಪತ್ರಂ ಅಂದರೆ ತುಳಸಿ ಪತ್ರಂ ಸಮರ್ಪಯಾಮಿ ಅಂತ ಹಾಕ್ತೀವಲ್ಲ, ದೇವರು ನಾವು ಹಾಕಿದ್ರೆ ವಾಪಸ್ ನಮಗೆ ಹಾಕ್ತಾನೆ, ನೀನೇ ತೊಗೊಂಡು ಹೋಗಬೇಡ. ನಾನು ಕೇಳಿದ್ದು ಈ ಪತ್ರ ಅಲ್ಲ, ನಾನು ಕೇಳಿದ್ದೆ ಸ್ಪೆಷಲ್ ಪತ್ರ, ಭಕ್ತಿಯಿಂದ ಕೊಡಬೇಕಾದ ಪತ್ರ ಅಂತಾನೆ. ಅದು ಯಾವ ಪತ್ರ ಅಂತ ಹುಡುಕೋಷ್ಟ್ರೊಳಗೆ 60 ವರ್ಷ ಶಾಂತಿ ಮುಗಿದು ಹೋಗ್ಬಿಡುತ್ತೆ. 60 ವರ್ಷವೇ ಸಿಗಲಿಲ್ಲ ಆಚಾರ, ಅದು ಯಾವ ಪತ್ರವೋ ನೀವು ಹೇಳಿದ, ಅವನು ಹೇಳಿದ್ದು ನಮಗೆ ಗೊತ್ತಾಗಿಲ್ಲ, ನಾವು ಕೊಡೋದು ಅವ್ನು ತಗೊಳ್ತಾ ಇಲ್ಲ. ಯಾವುದು ಪತ್ರ ಗೊತ್ತಾ? ದೇವ್ರು ಹೇಳ್ತಾನೆ, ನಾನೇ ಒಂದು ಗಿಡ ನೆಟ್ಟಿದ್ದೀನಿ, ಅದ್ಭುತವಾದ ವೃಕ್ಷ, ಆ ಪತ್ರವನ್ನು ನಂಗೆ ಕೊಡಬೇಕು ಅಂತಾನೆ. ಯಾವ ವೃಕ್ಷ? 15ನೇ ಅಧ್ಯಾಯದಲ್ಲಿ ಬರುವಂತಹ ವೃಕ್ಷ. ಊರ್ಧ್ವಮೂಲ ಮದಶಾಕಂ ಅಶ್ವತ್ಥಂ ಪ್ರಾಹುರವ್ಯಯಂ. ಈ ದೇಹ ಇದೆಯಲ್ಲ, ದೇವರು ಕೊಟ್ಟ ವೃಕ್ಷ ಇದು. ಈ ಕೈಕಾಲೆಲ್ಲ ಇದೆಯಲ್ಲ, ಇದೇ ವೃಕ್ಷ. ಊರ್ಧ್ವಮೂಲ, ಮೂಲ ಇದೆ ರೀ, ತಲೆ ಮೇಲಿದೆ, ಕೆಳಗೆಲ್ಲ ಕೊಂಬೆ ಗಿಂಬೆಗಳೆಲ್ಲ ಇದೆ. ಕೈ ಹೋದರೂ ಬದುಕಿರ್ಬೋದು, ತಲೆ ಹೋಗ್ಬಿಟ್ರೆ, ಮೂಲನೇ ಹೋಗ್ಬಿಟ್ರೆ ಇಂದಿರಾ, ಇದು ಮೂಲ, ಎಲ್ಲದಕ್ಕೆ ಮೂಲ, ಊರ್ಧ್ವ ಮೂಲ. ಈ ದೇಹದ ಒಳಗೆ 11 ಎಲೆ ಇದೆ ರೀ. 5 ಕರ್ಮೇಂದ್ರಿಯ, 5 ಜ್ಞಾನೇಂದ್ರಿಯ, 1 ಮನಸ್ಸು. ಜಗದ್ಗುರು ಮಧ್ವಾಚಾರ್ಯರು ನಮ್ಮೆಲ್ಲ ಮನುಕುಲಕ್ಕೆ ಹೇಳ್ತಾರೆ, ದೇವರಿಗೆ ಅವನು ಕೊಟ್ಟ ಎಲ್ಲ ಕರ್ಮ ಇಂದ್ರಿಯಗಳನ್ನೆಲ್ಲ ಅವನಿಗೆ ಅರ್ಪಣೆ ಮಾಡಬೇಕು. ದೇವರಂತಾನೆ 11 ನಿಮಗೆ ನಾನು ಕೊಟ್ಟಿದ್ದೇನೆ, 11ರಲ್ಲಿ 10 ನಿಮಗೆ, 1 ನನಗೆ ಅಂತಾನೆ. ಅದೇ ಒಂದೇ ದೇವರು ಕೊಡಬೇಕಾದ್ದು. ಮಧ್ವಾಚಾರ್ಯರಂತಾರೆ, ತದಲಂ ಬಹುಲೋಕ ವಿಚಿಂತನೆಯ ಪ್ರವಣಂ ಕುರು ಮಾನಸ ಈಶಪದೇ. ಆ ಭಗವಂತನಿಗೆ ನಾವು ಕೊಡಬೇಕಾದ ಒಂದೇ ಒಂದು ಎಲೆ ಪತ್ರ ನಮ್ಮ ಮನಸ್ಸು. ಭಗವಂತ ಆ ಮನಸ್ಸನ್ನು ಕೊಟ್ಟರೆ ಮನವನಿತ್ತರೆ ತನ್ನ ನೀವನು. ದೇವರಿಗೆ 11 ಎಲೆಯಲ್ಲಿ ಒಂದು ಎಲೆಯನ್ನು ಪತ್ರಂ ಅವನಿಗೆ ಅರ್ಪಣೆ ಮಾಡಬೇಕು. ನೀವು ಪತ್ರವನ್ನು ಕೊಡುವಾಗ ಭಕ್ತಿಯಿಂದ ಪತ್ರದ ಒಟ್ಟಿಗೆ ಈ ಅನುಸಂಧಾನ ಮಾಡಿ ಮನಸ್ಸನ್ನು ಕೊಟ್ಟರೆ ಪತ್ರವನ್ನು ಭಗವಂತ ಸ್ವೀಕಾರ ಮಾಡ್ತಾನೆ. ತುಳಸಿ ಹಾಕ್ತಾ ಇರ್ತೀವಿ, ಮನಸ್ಸು ಮಾತ್ರ ಇನ್ನೆಲ್ಲೋ ಚಪ್ಪಲಿ ಅಂಗಡಿ ಒಳಗೋ, ಆ ಒಗ್ಗರಣೆ ಸೀದ್ ಹೋಗ್ತಿರೋದ್ರೊಳಗೋ, ಅಥವಾ ಮನೆಯವ್ರನ್ನ ಬೈಯೋದ್ರೊಳಗೋ, ಹಾಲ್ನವನು ಬನ್ನೋ ಇಲ್ಲವೋ ಪೇಪರ್ ಇದರೊಳಗೆ ನಿಮ್ಮದು ಯೋಚನೆ ಬಂದರೆ ಆ ಪತ್ರ ದೇವರಿಗೆ ಬರೋಲ್ಲ. ಪತ್ರಂ. ಪುಷ್ಪಂ, ಯಾವುದು ಹೂವು? ಬಾಡುವ ಹೂವು ದೇವರು ಬೇಡೋದಿಲ್ಲ. ನಿಮ್ಮದು ಬಾಡೋ ಹೂವು ಬೇಡ ಅಂತಾನೆ. ಜಗದ್ಗುರು ಮಧ್ವಾಚಾರ್ಯರು 8 ಬಗೆಯ ಹೂವನ್ನು ದೇವರಿಗೆ ಅರ್ಪಣೆ ಮಾಡ್ತಿದ್ರಂತೆ. ಅಷ್ಟಭಿರ್ಭಾವ ಪುಷ್ಪೈ, ಭಾವನಾತ್ಮಕ 8 ಪುಷ್ಪ ಭಗವಂತನಿಗೆ ಅರ್ಪಣೆ ಮಾಡಬೇಕು. 8 ಗಿಂಟು ಮಧ್ವಾಚಾರ್ಯಗೆ ಅಷ್ಟೇ ರೀ, ನಮ್ಗೆ ಅಷ್ಟು ಯೋಗ್ಯತೆ ಇಲ್ಲ. ಒಂದೇ ಒಂದು ಪುಷ್ಪ ಮಾಡಿ ಸಾಕು ದೇವರಿಗೆ, ಒಂದೇ ಒಂದು ಹೂವು. ಅಹಿಂಸಾ ಪ್ರಥಮಂ ಪುಷ್ಪಂ ಸತ್ಯಂ, ಇಂದ್ರಿಯ ನಿಗ್ರಹ, ಶೌಚ, ಇದೇ ಮೊದಲಾದಿದ್ದು 8 ಪುಷ್ಪ ಇದೆ. ನೀವು ನಿಮ್ಮ ಹಿರಿಯರಿಗೆ ನಿಮ್ಮ ಮಾತು ಸಮಾಧಾನ ತರುವ ಹಾಗೆ ಮಾತಾಡೋದು ಕಲೀರಿ ಸಾಕು. ಸತ್ಯ ಮಾತಾಡಿರಿ. ಸತ್ಯ ಅಂದರೆ ಯತ್ ಸತಾಂ ಹಿತಂ ತತ್ ಸತ್ಯಂ, ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮಪ್ರಿಯಂ. ಇದೇ ದೇವರಿಗೆ ಅರ್ಪಣೆ ಮಾಡಬೇಕಾದ. ಹಿಂಸೆ ಆಗಬಾರ್ದು ನಮ್ಮಿಂದ, ಕಾಯಿಕವಾಗಿ, ಮಾನಸಿಕವಾಗಿ, ವಾಚನಿಕವಾಗಿ ಇನ್ನೊಬ್ಬರಿಗೆ ಹಿಂಸೆ ಮಾಡದ ಹಾಗೆ ಒಂದು ದಿನ ನಮ್ಮ ಬದುಕು ನಡೆಸಿದರೆ ಆ ಬದುಕನ್ನು ಭಗವಂತನಿಗೆ ಅರ್ಪಣೆ ಮಾಡಿದರೆ ಅದೇ ಪುಷ್ಪಂ. ಅದು ಬಾಡೋದೇ ಇಲ್ಲ. ಈ ಹೂವು ದೇವರು ಬಿಡ್ತಾನೆ. ನೀವು ಹೂವು ದೇವರಿಗೆ ಅರ್ಪಣೆ ಮಾಡುವಾಗ ಕೈಯಲ್ಲಿ ಹೂವು ಇಟ್ಕೊಂಡು ಯೋಚನೆ ಮಾಡಿ. ನೀವು ಯಾರ್ದಾರು ಮನಸ್ಸು ನೋಯುವ ಹಾಗೆ ಮಾತಿನಿಂದಲೋ ಮೈಯಿಂದಲೋ ಮಾಡಿದರೆ ಆ ಹೂವು ತಗೊಳ್ಳಲ್ಲ. ವೈಷ್ಣವ ದ್ವೇಷ ಹೇತುನ್ಮೇ ಭಸ್ಮಸಾತ್ ಕುರು ಮಾಧವ ಸತ್ಪತ್ರ ಗಂಧ ಪುಷ್ಪಾದ್ಯೈಹಿ. ನಾವು ಅರ್ಚನೆ ಮಾಡುವ ಪತ್ರ ಪುಷ್ಪ ಇವೆಲ್ಲ ದೇವರಿಗೆ ಹೋಗಬೇಕಾದ್ರೆ ನಮ್ಮಿಂದ ಯಾರ ಮನಸ್ಸಿಗೆ ನೋವಾಗಿರಬಾರ್ದು. ನೋವಾಗಿದ್ದರೆ ಆ ಹೂ ತಗೊಳ್ಳಲ್ಲ. ವಿಷ್ಣು ವೈಷ್ಣವ ದ್ವೇಷದಿಂದ ಕೂಡಿದ ನಿಮ್ಮ ಕೈಯಲ್ಲಿರುವ ಪತ್ರ ಪುಷ್ಪಗಳನ್ನು ಭಗವಂತ ಸ್ವೀಕಾರ ಮಾಡೋಲ್ಲ. ಇಂಥ ಪುಷ್ಪ ಬೇಕು. ಪತ್ರ ಆಯಿತು, ಪುಷ್ಪ ಆಯಿತು. ಫಲ, ಹಣ್ಣು. ಹಣ್ಣಂದರೆ ಮಾರ್ಕೆಟಿನ ತಂದದ್ದು ಯಾವುದೂ ಬರಲ್ಲ ರೀ. ದೇವ್ರು ಕೇಳೋ ಹಣ್ಣೇ ಬೇರೆ, ನಾವು ಕೊಡ್ತಿರೋ ಹಣ್ಣೇ ಬೇರೆ. ದೇವ್ರು ಕೇಳೋ ಹಣ್ಣು ಯಾವುದು ಗೊತ್ತಾ? ನಿಗಮಕಲ್ಪ ತರೋರ್ಗಲಿತಂ ಫಲಂ. ಯಾವುದದು? ಭಾಗವತ. ವೇದ ಅನ್ನುವ ವೃಕ್ಷದಲ್ಲಿ ಬಿಟ್ಟ 18 ಹಣ್ಣುಗಳಲ್ಲಿ ಬಹು ಸುಂದರವಾದ ಶುಕಮುಖ ದ್ರವ ಸಂಯುತಂ, ಶುಕಾಚಾರ್ಯರು ಸ್ರವಿಸಿದ ಅಮೃತ ಸದೃಶವಾದ ಫಲ ಯಾವುದು?
ಭಾಗವತ ದೇವರ ಪೂಜೆ ಮಾಡುವಾಗ ಭಕ್ತಿಯಿಂದ ಭಾಗವತದ ಒಂದು ಶ್ಲೋಕವನ್ನು ಮನಮುಟ್ಟುವಂತೆ ಭಗವಂತನಿಗೆ ಹೇಳಿದ್ರಿ ಅಂತಾದರೆ, ಆಚಾರ್ಯ ಯಾವ್ದು ಹೇಳ್ಬೇಕು ಆಚಾರ್ಯ, ತುಂಬ ಶ್ಲೋಕ ಇದೆ, ಕನ್ಫ್ಯೂಷನ್ ಯಾವ್ದು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಸಾಕು, ಮುಗೀತು, ಹಣ್ಣು ಬಂತು. ಈ ಹಣ್ಣು ನೈವೇದ್ಯನೂ ಮಾಡ್ಬೋದು, ತಿನ್ಲೂಬೋದು, ಅಂದರೆ ಏಕಾದಶಿ ಕೂಡ ಮಾಡ್ಲೂಬೋದು, ತಿನ್ಲೂಬೋದು. ಭಾಗವತ ಅದ್ಭುತವಾದ ಹಣ್ಣು. ತೋಯಂ, ನೀವು ಪತ್ರ ಕೊಡ್ಬೋದ್ರಿ, ಹೆಂಗೋ ಮಾಡಿ ಮನಸ್ಸು ಕೊಡ್ಬೋದು, ಫಲ ಕೊಡ್ಬೋದು, ಪುಷ್ಪ ಕೊಡ್ಬೋದು, ತೋಯ ಕೊಡೋದು ಭಾಳ ಕಷ್ಟ. ಕೆಲವರು ಮನೆಗೆ ಬಂದರೆ ಆಚಾರು ನೆಲ್ಲಿ ನೀರು ಬರಲ್ಲ, ಬೋರ್ವೆಲ್ ನೀರು ಬರಲ್ಲ, ಬಾವಿ ಇದೆಯಾ ಅಂತೆಲ್ಲ ಕೇಳ್ತಾರೆ. ಭಗವಂತನಿಗೆ ನಿಮ್ಮ ಯಾವ ನೀರು ನೈವೇದ್ಯಕ್ಕೆ ಬರಲ್ಲ, ಅರ್ಪಣೆ ಮಾಡಲಿಕ್ಕೆ ಬರಲ್ಲ. ದೇವರಿಗೆ ಅರ್ಪಣೆ ಮಾಡಬೇಕಾದ ನೀರು ಯಾವ್ದು ಗೊತ್ತಾ? ದೇವರ ಕತೆ ಕೇಳ್ತಾ ಕೇಳ್ತಾ ಮೈ ಮರೆತು ನಮ್ಮ ಕಣ್ಣಲ್ಲಿ ಒಂದು ತೊಟ್ಟು ನೀರು ಬಂದರೆ ಆ ನೀರನ್ನು ಕೃಷ್ಣಾರ್ಪಣ ಅಂತ ಅರ್ಪಣೆ ಮಾಡಬೇಕಂತ. ಚಿತ್ತವಾರ್ಬಿಹಿ ಅಂತ ಭಾಗವತ ವರ್ಣನೆ ಮಾಡುತ್ತೆ. ನಮ್ಮ ಮನಸ್ಸು ಕರಗಬೇಕು. ದೇವರ ಕಥೆ ಕೇಳಿ ಅವನು ಮಾಡಿದ ಉಪಕಾರವನ್ನು ಕೇಳಿ ಕರಗಿ ಒಂದು ಡ್ರಾಪ್ ನಿಮ್ಮಲ್ಲಿ ಏನಾದ್ರು ನೀರು ಬಂತು, ಅದು ಭಗವಂತನಿಗೆ ಅರ್ಪಣೆ ಆಗತ್ತೆ. ಅಂಥ ನೀರನ್ನು ದೇವರಿಗೆ ಅರ್ಪಣೆ ಮಾಡಬೇಕಂತೆ. ಇದು ದೇವರಿಗೆ ನೀವು ಕೊಡುವ ಯಾವುದು ಪದಾರ್ಥಗಳಿದೆ ಆ ಪದಾರ್ಥವನ್ನು ಭಗವಂತ ಸ್ವೀಕಾರ ಮಾಡೋಲ್ಲ. ಯಾಕಂದರೆ ಪಂಚಮಸ್ಕಂದ ಭಾಗವತದಲ್ಲಿ ಬರುತ್ತೆ, ಯಜ್ಞ ಮಾಡುವ ಋಷಿಗಳ ಮುಂದೆ ದೇವರು ಬಂದಾಗ ಋಷಿಗಳು ಹೇಳ್ತಾರೆ, ನೀನು ಅಪ್ರಾಕೃತ, ಅಪ್ರಾಕೃತನಾದ ನಿನಗೆ ಪ್ರಾಕೃತವಾದ ಯಾವ ಪದಾರ್ಥವನ್ನು ಕೊಟ್ಟು ನಿಮ್ಮನ್ನು ನಾವು ತೃಪ್ತಿಪಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ನೀನು ಅಪ್ರಾಕೃತ, ನಮ್ಮಲ್ಲಿರೋದೆಲ್ಲ ಪ್ರಾಕೃತ. ಹಾಗಾಗಿ ನಿನಗೆ ನಾವು ನಮೋ ನಮೋ ಇತ್ಯೇವ ತಾವತ್, ಕೇವಲ ನಿನಗೆ ನಮಸ್ಕಾರವನ್ನು ಮಾಡಬಹುದೇ ವಿನಃ ನಿಮಗೇನು ನಾವು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಾತಿಗೆ ಮೂಲ ಇದು ಒಂದು ಮಾತು. ದೇವರ ಮುಂದೆ ಹಣ್ಣು ಹಿಡ್ಕೊಂಡೋಗಿದ್ದೀರಿ, ಪತ್ರ ಪುಷ್ಪ ಹಿಡ್ಕೊಂಡೋಗಿದ್ದೀರಿ, ದೇವರು ಸದ್ಯ ಬೆಳಗ್ಗೆಯಿಂದ ಯಾರೂ ಹೂವನ್ನೇ ತಂದ್ಕೊಟ್ಟಿರಲಿಲ್ಲ, ತಂದ್ಕೊಟ್ನಪ್ಪ ಅಂತ ತಗೊಳ್ಳಲ್ಲ. ನಿಮ್ಮ ಹೂವು ಬಾಡುವ ಹೂವು, ಭಗವಂತನಿಗೆ ಬೇಡದ ಹೂವು, ಆದರೂ ದೇವರು ತಗೊಂಡು ಹಾಕ್ಕೊಳ್ತಾನೆ. ಯಾಕೆ ಅಂದರೆ ಅದರ ಹಿನ್ನೆಲೆಯಲ್ಲಿ ಭಗವಂತ ಭಕ್ತಿಯನ್ನು ಮಾತ್ರ ಸ್ವೀಕಾರ ಮಾಡ್ತಾನೆ. ಅದು ಯದ್ಯಪಿ ಪ್ರಾಕೃತ, ದೇವರಿಗೆ ಏನೂ ಪ್ರಯೋಜನ ಇಲ್ಲ, ಆದರೂ ಸ್ವೀಕಾರ ಮಾಡ್ತಾನೆ. ಯಾಕೆಂದರೆ ಅದರ ಹಿನ್ನೆಲೆಯಲ್ಲಿರುವ ಭಕ್ತಿ ಭಾವಕ್ಕೆ ಮನಸ್ಸೋತು ಭಗವಂತ ಸ್ವೀಕಾರ ಮಾಡ್ತಾನೆ. ಆದ್ದರಿಂದ ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ದದಾಸಿ ಯತ್ ಯತ್ ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ಸರ್ವ ಸಮರ್ಪಣೆಯೇ ಸದುಪಾಯ ಅಂತಾರೆ ಜಗನ್ನಾಥದಾಸರು. ಭಗವದ್ಗೀತೆಯ ಸಾರ ಸರ್ವಸ್ವ ಒಂದು ಸಾಲಲ್ಲಿ ಹೇಳ್ತಾ, ಯತ್ಕರೋಷಿ ಏನು ಮಾಡ್ತೀಯೋ, ಯದಶ್ನಾಶಿ ಏನು ತಿಂತೀಯೋ ದೇವರಿಗೆ ಅರ್ಪಣೆ ಮಾಡು. ನೋಡಿ, ಸ್ವಲ್ಪ ಮೆಲ್ಲಕ್ಕೆ ಕೇಳಿ, ದೇವರಿಗೆ ಅರ್ಪಣೆ ಮಾಡಬೇಕು ಅನ್ನುವ ಎಚ್ಚರಿಕೆ ನಿಮಗಿದ್ದರೆ ಏನಂದ್ರೆ ತಿನ್ನೋದೇ ಇಲ್ಲ. ತಿನ್ನುವಾಗ ನಿಮ್ಗನ್ಸತ್ತೆ, ಹೋ ಇದು ದೇವ್ರಿಗೆ ಅರ್ಪಣೆ ಮಾಡೋಕ್ಕಾಗತ್ತಾ, ಬರುತ್ತಾ, ಇದು ಬೇಡ, ದೇವ್ರಿಗೆ ಅರ್ಪಣೆ ಮಾಡೋದೇ ಬೇಡ, ತಿನ್ನು, ಹಂಗೆ ಮಾಡಬೇಡ ಅಂತ ದೇವರು. ನಿನಗೆ ನನ್ನ ಅನುಗ್ರಹ ಆಗಬೇಕಂತಾದರೆ ಯತ್ ಕರೋಷಿ, ಏನು ಮಾಡ್ತೀಯ, ಯಜ್ಜುಹೋಸಿ, ಯಾವುದನ್ನು ಹೋಮಿಸ್ತಾ ಇದೀಯಾ, ಏನು ಕೊಡ್ತೀಯಾ, ಏನು ತಪಸ್ಸು ಮಾಡ್ತೀಯಾ, ಹೇ ಅರ್ಜುನ ಏನು ಮಾಡ್ತೀಯೋ ಅದನ್ನು ನನಗೆ ಅರ್ಪಣೆ ಮಾಡು. ಕುರುವತೆ ಕರ್ಮ ಯತ್ಪ್ರೀ, ಭಗವಂತನ ಅರ್ಪಣೆಗಾಗಿ ಶಾಲೆಗೆ ಹೋಗಿ 365 ದಿನ ಓದಿದ ವಿದ್ಯಾರ್ಥಿ ಅದು ಸಾರ್ಥಕ ಆಗೋದು ಎಕ್ಸಾಮಿಗೆ ಹೋದಾಗ. ಎಕ್ಸಾಮ್ಗೆ ಹೋದರೂ ಸಾರ್ಥಕ ಅಲ್ಲ, ಪ್ರಶ್ನೆಗಳಿಗೆ ಉತ್ತರ ಬರೆದಾಗ. ಬರೆದರೂ ಸಾರ್ಥಕ ಅಲ್ಲ, ಓದಿದ್ದು, ಬರೆದದ್ದು, ಸಪ್ಲಿಮೆಂಟ್ರಿ ತಗೊಂಡದ್ದು ಎಲ್ಲವನ್ನೂ ಎದ್ದು ಬರುವಾಗ ಅವರಿಗೆ ಅರ್ಪಣೆ ಮಾಡಿ ಬರಬೇಕು. ಯಾರಿಗೆ? ಅಲ್ಲಿ ಯಾರು ಪರೀಕ್ಷೆ ನೋಡ್ಕೊಳ್ತಿರ್ತಾರೋ ಅವ್ರಿಗೆ ಆನ್ಸರ್ ಶೀಟ್ ಕೊಟ್ಟು ಬರಬೇಕು. ಅವ್ರಿಗೆ ಅರ್ಪಣೆ ಮಾಡಲಿಲ್ಲ ಅಂತಾದರೆ 365 ದಿನ ಓದಿದ್ದು, ಎಕ್ಸಾಮ್ಗಾಗಿ ಸ್ಪೆಷಲ್ ಓದಿದ್ದು, ಎಕ್ಸಾಮ್ಗೆ ಹೋಗಿದ್ದು, ಪೇಪರಲ್ಲಿ ಎಲ್ಲ ಆನ್ಸರ್ ಬರೆದದ್ದು ಎಲ್ಲ ಹೇಗೆ ವ್ಯರ್ಥ ಆಗುತ್ತೋ, ನನಗೆ ಅರ್ಪಿತ ಆಗಲಿಲ್ಲ ಅಂದರೆ ಆ ಕರ್ಮಗಳು ಎಂದೂ ಕೂಡ ಶೋಭಾಯಮಾನ ಆಗೋಲ್ಲ. ಅದರಿಂದ ಸಮೋಹಂ ಸರ್ವಭೂತೇಶು, ಎಲ್ಲ ಪ್ರಾಣಿ ಪ್ರಪಂಚಕ್ಕೆ ನಾನು ಸಮನಾಗಿದ್ದೇನೆ. ನನಗಿವರು ಬೇಕು, ಇವರು ಬೇಡ, ಹೀಗೆ ಯಾರಿಲ್ಲ. ಯಾರು ನನ್ನನ್ನು ಭಕ್ತಿಯಿಂದ ಭಜನೆ ಮಾಡ್ತಾರೆ ಅವರಿಗೆ ನಾನು ಅನುಗ್ರಹ ಮಾಡ್ತೇನಪ್ಪ. ಕ್ಷಿಪ್ರಂ ಭವತಿ ಧರ್ಮಾತ್ಮ ಶಶ್ವಶಾಂತಿಂ ನಿಗಚ್ಚತಿ ಅಪಿಚೇತ್. ಇದು ಬಹಳ ಮುಖ್ಯವಾದ ಮಾತು ಕೃಷ್ಣ ಹೇಳ್ತಾನೆ. ಅಪಿಚೇತ್ ಸುದುರ ಆಚಾರೋ ಭಜತೆ ಮಾಂ ಅನನ್ಯ ಭಾಕ್ ಸಾಧುರೇವ ಸಮಂತವ್ಯ ಸಮ್ಯಕ್ ವ್ಯವಸಿತೋ ಹಿ ಸಹ. ನೋಡಲಿಕ್ಕೆ ದುರಾಚಾರಿ, ಆದರೆ ಅವನು ಯೋಗ್ಯ ಆಗುವ ಸಾಧ್ಯತೆ ಇದೆ. ಅತ್ಯಂತ ದುರಾಚಾರಿಯಾಗಿದ್ದರೂ ಕೂಡ ಅನನ್ಯವಾಗಿ ನನ್ನನ್ನು ಭಜನೆ ಮಾಡ್ತಾ ಇದ್ದಾನೆ ಅಂದರೆ ಅವನು ಭಗವಂತನನ್ನು ತಿಳಿದವ ಅಂತ ತಿಳ್ಕೋ, ಅವನು ಉತ್ತಮವಾದ ಗತಿಯನ್ನೇ ಹೊಂತಾನೆ. ಇದರ ತಾತ್ಪರ್ಯ ನೋಡಿ, ಅಜಾಮಿಳ ಅತ್ಯಂತ ದುರಾಚಾರಿ, ಆದರೆ ದೇವರ ಅನುಗ್ರಹಕ್ಕೆ ಪಾತ್ರನಾದ. ವೃಷಭಾಸುರ ಅತ್ಯಂತ ದುರಾಚಾರಿ, ದೇವರ ಅನುಗ್ರಹಕ್ಕೆ ಪಾತ್ರನಾದ. ಹಿರಣ್ಯಕಶ್ಯಪ ದುರಾಚಾರಿ, ದೇವರ ಅನುಗ್ರಹಕ್ಕೆ ಪಾತ್ರನಾದ. ರಾವಣಾದಿಗಳು. ಇದೇನು ಕತೆ? ಕೃಷ್ಣ ಏನು ಹೇಳ್ತಾ ಇದ್ದಾನೆ? ಇದು ಸ್ವಭಾವದ ದುರಾಚಾರ ಅಲ್ಲ, ಸ್ವಾಭಾವಿಕವಾಗಿ ಮಾಡುವ ದುರಾಚಾರ ಅಲ್ಲ, ಮತ್ತೆ ಪ್ರಭಾವಕ್ಕೆ ಒಳಗಾಗಿ ಮಾಡುವ ದುರಾಚಾರ.
ಭಗವದ್ಭಕ್ತನಾದವ ದುರಾಚಾರ ಸಾಮಾನ್ಯವಾಗಿ ಮಾಡೋಲ್ಲ ಅಂತಾರೆ ಜಗದ್ಗುರು ಮಧ್ವಾಚಾರ್ಯರು. ದೇವತೆಗಳು, ವಿಜಯದಾಸರು ಈ ಮಾತನ್ನೇ ಹೇಳ್ತಾ, ದೇವತೆಗಳು ಎಂದೂ ಅಕಾರ್ಯ ಮಾಡರು, ತಪ್ಪು ಮಾಡೋದೇ ಇಲ್ಲ, ಮಾಡಿದರೆ ಪ್ರಾರಬ್ಧ ಎನಲಿಬೇಕು. ಇಂದ್ರದೇವರು ಅಹಲ್ಯೆಯ ಜಾರತನ ಮಾಡಿದ, ಆದರೂ ದೇವರ ಅನುಗ್ರಹಕ್ಕೆ ಪಾತ್ರನಾದ. ಕೆಲವರು ಪ್ರಭಾವಕ್ಕೆ ಒಳಗಾಗಿ ತಪ್ಪು ಮಾಡಿದರೂ ಭಗವಂತ ಅವರಿಗೆ ಅನುಗ್ರಹ ಮಾಡ್ತಾನೆ. ಅಯೋಗ್ಯರ ಸಹವಾಸದಿಂದ ರಾಂಗ್ ರೂಟಲ್ಲಿ ಹೋಗಿದ್ದರು, ಭಗವಂತ ಅವ್ರನ್ನ ಮತ್ತೆ ಸರಿಯಾದ ಸ್ಥಳಕ್ಕೆ. ತಾಟಕಿಯ ಸಹವಾಸದಿಂದ ಊರ್ವಶಿ ಪೂತನಿಯಲ್ಲಿ ಸೇರಿ ಭಗವಂತನಿಗೆ ವಿಷ ಕೊಟ್ಟರೂ ಕೂಡ ಭಗವಂತ ಉದ್ಧಾರ ಮಾಡಿದ ಕಥೆಯನ್ನು ಕೇಳ್ತೇವೆ. ಹಾಗಾದರೆ ಎಲ್ಲಿಯಾದರೂ ದುರ್ಜನರು ಉದ್ಧಾರ ಆಗಿದ್ದು ಕಂಡ್ರೆ ಅದು ಸ್ವಾಭಾವಿಕವಾಗಿ ದುರ್ಜನರಲ್ಲ, ಅಯೋಗ್ಯರ ಪ್ರಭಾವಕ್ಕೆ ಒಳಗಾಗಿ ದುರ್ಜನರಂತೆ ವರ್ತನೆ ಮಾಡಿದರೂ ಅವರ ಕೈ ನಾನು ಬಿಡೋಲ್ಲ ಅಂತಾನೆ ಭಗವಂತ. ಮನೆ ಬಾಗಿಲು ಕಾಯ್ದಂಥ ಜಯ ವಿಜಯರಿಗೆ ಭಗವಂತ ಹೇಳ್ತಾನೆ, ನೀವು ಎಲ್ಲೇ ಹೋಗಿ ನನ್ನ ಎಷ್ಟೇ ದ್ವೇಷ ಮಾಡಿ ನಾನು ನಿಮ್ಮನ್ನು ಬಿಡಲ್ಲ ಅಂತ. ಈ ರೀತಿ ಯಾರು ಇರ್ತಾರ್ರಿ? ಮನೆ ಗೇಟ್ ಕೀಪರ್ ಹೋದರೆ, ಸೆಕ್ಯೂರಿಟಿಯವರು ಹೋಗಿ ನೀ ಅಲ್ದಾರೆ ನಿಮ್ಮ ಅಪ್ಪ ಬರ್ತಾನೆ ಕರ್ಕೊಂಬರ್ತೀವಿ ನಾವು. ಭಗವಂತನಿಗೆ ಇನ್ನೊಂದು ಸೆಕ್ಯೂರಿಟಿ ಸಿಗ್ತಿರ್ಲಿಲ್ವೇ? ಅವ್ರು ಎಲ್ಲೋದ್ರು ನೀ ಎಲ್ಲೆಲ್ಲಿ ಹೋಗ್ತೀಯ? ಹಿರಣ್ಯಕಶಿಪ ಆಗ್ತೀಯಾ, ನಾ ಬರ್ತೀನಿ. ಮತ್ತು ರಾವಣ ಆಗ್ತೀಯಾ, ನಾ ಬರ್ತೀನಿ. ಶಿಶುಪಾಲ ಆಗ್ತೀಯಾ, ನಾನೇ ಬಂದು ನನ್ನ ಕಾರಲ್ಲೇ ಕೂಡಿಸ್ಕೊಂಡು ಮತ್ತೆ ನೀನು ವೈಕುಂಠಕ್ಕೆ ಕರ್ಕೊಂಡು ಹೋಗ್ತೀನಿ ಎನ್ನುವ ಓನರ್ ಜಗತ್ತಲ್ಲಿ ಯಾರಿರ್ತಾರೆ? ತನು ಮನಗಳಿತ್ತು ಆದರಿ ಪರುಂಟೇನೋ, ಈ ಥರದವ್ರು ಯಾರಾದರೂ ಇದ್ದಾರಾ ಅಂತ ಜಗನ್ನಾಥದಾಸರಿಗೆ ಏನು ಕಾರುಣ್ಯ ಭಗವಂತಂದು. ಆದ್ದರಿಂದ ಕ್ಷಿಪ್ರಂ ಭವತಿ ಧರ್ಮಾತ್ಮ, ಅವರು ಬಹಳ ಬೇಗ ನನ್ನಲ್ಲಿ ಮನಸ್ಸುಳ್ಳವರಾಗಿ ನನ್ನನ್ನೇ ಹೊಂತಾರೆ. ಈ ಸಂದರ್ಭದಲ್ಲಿ ದೇವರು ಮಾಡುವ ಒಂದು ದೊಡ್ಡ ಪ್ರತಿಜ್ಞೆ ಏನು ಗೊತ್ತಾ? ನಮೇ ಭಕ್ತ ಪ್ರಣಶ್ಯತಿ ಕೌಂತೇಯ ಪ್ರತಿಜಾನೀಹಿ. ಅರ್ಜುನ ತಿಳ್ಕೊ, ನನ್ನಲ್ಲಿ ಭಕ್ತಿ ಮಾಡಿದವ ಎಂದೂ ನಾನು ಹಾಳಾಗಲಿಕ್ಕೆ ಬಿಡೋಲ್ಲ, ಅವನ ಕೈಯನ್ನು ನಾನು ಗಟ್ಟಿ ಹಿಡಿದಿರ್ತೇನೆ. ಊರಲ್ಲಿರೋ ಜನ ಎಲ್ಲ ನಿಮ್ಮನ್ನು ಕೈ ಬಿಟ್ಟರೂ ಪರವಾಗಿಲ್ಲ, ನೀವು ದೇವರ ಪಾದ ಬಿಡಬೇಡಿ. ಅವನೊಬ್ಬ ಕೈ ಹಿಡಿದ್ರೆ ಯಾರು ನಿಮ್ಮ ಕಾಲು ಎಳೆದ್ರು ನೀವು ಕೆಳಗೆ ಬೀಳಲ್ಲ. ಇಡೀ ಜಗತ್ತು ಇವತ್ತು ಬ್ರಾಹ್ಮಣರನ್ನು ತುಳಿದ್ರು, ನಿಜವಾದ ಬ್ರಾಹ್ಮಣ ಚೆನ್ನಾಗಿದ್ದಾನೆ, ಕಾರಣ ಅದು ಭಗವಂತನಲ್ಲಿ ಮಾಡಿದ ಭಕ್ತಿ ಕಾರಣ. ನೀವು ನಿಮ್ಮ ಭಕ್ತಿಯನ್ನು ಬಿಟ್ರಿ ಅಂತಾದರೆ ಯಾರೂ ನಿಮ್ಮನ್ನು ಹೆದರಿಸಲಿಕ್ಕೆ ಬರುತ್ತೆ ಅಂತ ಹೇಳ್ತಾ ಇಲ್ಲಿ ಇನ್ನೂ ಒಂದು ಶಬ್ದ ಹೇಳ್ತಾನೆ ಕೃಷ್ಣ. ಮಾಂಹಿ ಪಾರ್ಥವ್ಯಪಾಶ್ರಿತ್ಯ ಏಪಿ ಸ್ಯುಪಾಪಯೋನಯ ಸ್ತ್ರೀ ವೈಶ್ಯಸ್ತಥಾ ಶೂದ್ರಸ್ತೇಪಿ ಅಂತಿಪರಾಂಗತಿಂ. ಭಗವಂತ ಹೇಳ್ತಾನೆ, ಹೇ ಅರ್ಜುನ, ನನ್ನನ್ನು ಯಾರು ಆಶ್ರಯ ಮಾಡ್ತಾರೆ ಅವರು ಯಾವುದೇ ಜೀವ ಆಗಿರಲಿ, ಸ್ತ್ರೀಯರಾಗಿರಲಿ, ಶೂದ್ರರಾಗಿರಲಿ, ಎಂಥ ಜನ್ಮದಲ್ಲಿ ಹುಟ್ಟಿರಲಿ, ಅವರು ಎಲ್ಲರೂ ಯಾಂತಿ ಪರಾಂಗತಿಂ, ಜಗದ್ಗುರು ಮಧ್ವಾಚಾರ್ಯರು ಹೇಳ್ತಾರೆ, ತುಂಬ ಜನ ಆಚಾರ್ಯರ ಮೇಲೆ ಭಾರಿ ಆರೋಪ ಮಾಡಿದವರು. ಜಗದ್ಗುರು ಮಧ್ವಾಚಾರ್ಯರು ಒಬ್ಬರೇ ಜಗತ್ತಿನ ಎಲ್ಲ ಜೀವ ಜಾತಕ್ಕೆ ಮೋಕ್ಷ ಇದೆ ಅಂತ ಕೃಷ್ಣನ ಮಾತಿನ ಆಧಾರದ ಮೇಲೆ ಎಲ್ಲರಿಗೆ ಒಳ್ಳೆಯ ಗತಿ ಆಶ್ವಾಸನೆ ಕೊಟ್ಟ ಒಬ್ಬರೇ ಒಬ್ಬರು ಗುರುಗಳು ಮಧ್ವಾಚಾರ್ಯರು. ಕೆಲವರು ಸ್ತ್ರೀಯರಿಗೆ ಮೋಕ್ಷ ಇಲ್ಲ ಅಂದರು, ಪುರುಷರಾಗಲೇಬೇಕು ಅಂದರು. ಕೃಷ್ಣ ಹೇಳ್ತಾ ಇದ್ದಾನೆ, ಸ್ತ್ರೀಯ ಯಾರೂ ಆಗ್ಬೋದು. ಸ್ತ್ರೀಯ ಅಂದರೆ ಶಾಪ ನಿಮಿತ್ತವಾಗಿ ಕೆಲವರು ಸ್ತ್ರೀಯರಾಗಿರ್ತಾರೆ, ಅವ್ರಿಗೇನು ದೋಷ ಇಲ್ಲ. ಅಗ್ನಿಪುತ್ರರು ಭಗವಂತನ ಅಂಗಸಂಗಕ್ಕಾಗಿ ಹೆಣ್ಣು ಮಕ್ಕಳಾಗಿ ಹುಟ್ಟಿ ಭಗವಂತನ ಅಂಗಸಂಗ ಮಾಡಿ ಉತ್ತಮವಾದ ಲೋಕವನ್ನೇ ಪಡೆದಿದ್ದಾರೆ. ನೀವು ಯಾವ ಜಾತಿಯಲ್ಲಿ ಹುಟ್ಟಿದಿರಿ ಏನು ಅದ್ಯಾವುದೂ ಮುಖ್ಯ ಅಲ್ಲ, ನನ್ನಲ್ಲಿ ಭಕ್ತಿ ಅಂತಿದ್ರೆ ಸಾಕು, ಜಾತಿ ನೋಡದೆ ಒಳಗೆ ಸೇರಿಸ್ಕೊಳ್ಳೋ ನಾನು ಅಂತ ಕೃಷ್ಣ ಅಂತಾನೆ. ಅದಕ್ಕೆ ಆಚಾರ್ಯರ ಸಹಮತವೂ ಇದೆ. ಇಂತಹ ಮತ ಮಧ್ವ ಮತವೇ ಮತವು ಸಕಲ ಶ್ರುತಿ ಸಮ್ಮತವು ಅಂತ ಹೇಳ್ತಾ ಇದ್ದಾರೆ. ಕೃಷ್ಣ ಹೇಳ್ತಾನೆ, ಕಿಂ ಪುನಃ ಬ್ರಾಹ್ಮಣಾಃ ಪುಣ್ಯಾಃ ಭಕ್ತಾರಾಜರ್ಷೇತ್ತತ ಅನಿತ್ಯಮಸುಖಂ ಲೋಕಂ ಪ್ರಾಪ್ಯ ಭಜಸ್ವ ಮಾಂ. ಇಂಥ ಮನುಷ್ಯ ಲೋಕಕ್ಕೆ ಬಂದ ಮೇಲೆ ಒಳ್ಳೆ ಬ್ರಾಹ್ಮಣ ಜನ್ಮ ಸಿಕ್ಕಾಗ, ಸಾಧನ ಶರೀರ ಸಿಕ್ಕಾಗ ಭಗವಂತನನ್ನು ಗಟ್ಟಿಯಾಗಿ ಹಿಡಿದ್ರೆ ಉತ್ತಮ ಲೋಕ ಹೊಂತಾನೆ ಅಂತ ಮತ್ತೇನಾರು ಹೇಳಬೇಕಾ? ಕಡೆಗೊಂದು ಮಾತು ಹೇಳ್ತೀನಪ್ಪ, 7:10 ಆಯಿತು, ಇನ್ನು ಹೇಳಕ್ಕೆ ಸಾಧ್ಯ ಇಲ್ಲ. ಕಡೆಯದೊಂದು ಮಾತು ಹೇಳಿಬಿಡ್ಲ ನೋಡು, ಇನ್ನೇನು ಮಾಡಬೇಡ. ಮನ್ಮನಾ ಭವ ಮದ್ಭಕ್ತೋ ಮದ್ಯಾಜೀ ಮಾಂ ನಮಸ್ಕುರು ಮಾಮೇ ವೈಶಸಿ ಯುಕ್ತ್ವೈವ ಮಾತ್ಮಾನಂ ಮತ್ಪರಾಯಣ. ಏನು ಬೇಡ, ನನ್ನಲ್ಲಿ ಮನಸ್ಸಿಡು. ಏನು ಮಾಡುವಾಗ ಮನಸ್ಸು ನನ್ನೊಳಗಿದ್ದು ಬಿಡಲಿ. ಮನಸ್ಸು ನನ್ನಲ್ಲಿದ್ದು ನೀನು ಏನು ಮಾಡಿದ್ರೂ ಅದೆಲ್ಲ ನನ್ನ ಪೂಜೆ. ನೀನು ಪೂಜೆ ಮಾಡುವಾಗ ನನ್ನಲ್ಲಿ ಮನಸ್ಸಿಲ್ಲ ಅಂದರೆ ಅದು ಪೂಜಿ, ಝೀರೋ, ಏನು ಕೆಲಸ ಇಲ್ಲ. ನನ್ನ ಭಕ್ತನಾಗು, ನನ್ನನ್ನು ಪೂಜಿಸುವವನಾಗ ನೀನು, ನನ್ನನ್ನೇ ನಮಸ್ಕಾರ ಮಾಡು. ಹೀಗೆ ನನ್ನನ್ನೇ ಉತ್ತಮ ಗತಿ ಅಂತ ತಿಳ್ಕೊಂಡು ಮನಸ್ಸನ್ನು ನನ್ನಲ್ಲೇ ಇರಿಸಿದೆ ಅಂತಾದರೆ ಖಂಡಿತವಾಗ ನೀ ಎಲ್ಲಿ ಹೋಗಲ್ಲ, ನನ್ನನ್ನೇ ಸೇರ್ತೀಯ. ಅದರಿಂದ ಯುದ್ಧ ಮಾಡು. ಏನು ಮಾಡುವಾಗಲೂ ನನ್ನಲ್ಲಿ ಮನಸ್ಸಿಟ್ಟು ಮಾಡು, ನಾನು ನಿನ್ನ ಕೈ ಬಿಡೋಲ್ಲ, ಉದ್ಧಾರ ಮಾಡ್ತೀನಿ ಅಂಥೇಳಿ. ಇದು ವಿಶೇಷ ಜ್ಞಾನ, ಸಾಮಾನ್ಯ ಜ್ಞಾನ, ವಿಶೇಷ ಜ್ಞಾನ. ಇದೇ ಜ್ಞಾನ ರಾಜವಿದ್ಯಾ, ವಿದ್ಯೆಯಲ್ಲಿ ರಾಜವಿದ್ಯಾ, ಅತ್ಯಂತ ಸೀಕ್ರೆಟ್ ವಿದ್ಯೆಯಲ್ಲಿ ಇದು ರಾಜಗುಖ್ಯ. ಹೀಗೆ ರಾಜವಿದ್ಯಾ ರಾಜಗುಖ್ಯವನ್ನು ಆ ಭಗವಂತ ಅರ್ಜುನನ ನೆಪ ಮಾಡಿಕೊಂಡು ನಮ್ಮೆಲ್ಲರಿಗೆ ಕಾರುಣ್ಯದಿಂದ ಭಗವಂತ ತಿಳಿಸಿಕೊಟ್ಟಿದ್ದಾನೆ.